Hello, ನಮಸ್ತೆ, welcome to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ ಏನಂದ್ರೆ, ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಒಳಗೆ ಯಾರು ಅದೀರಿ, ನಿಮ್ಮ ವ್ಯಕ್ತಿ ಕಡೆಯಿಂದ ಕಾಲ್ ಇಲ್ಲ, ಮೆಸೇಜ್ ಇಲ್ಲ, ಮಾತಾಡಕತ್ತಿಲ್ಲ, ಮಖ ನೋಡಕತ್ತಿಲ್ಲ, ನೋಡಿದ್ರು ನೋಡ್ಲಿಲ್ಲಂಗೆ ಹೊಂಟಾರ, ಏನೇನು ಪ್ರಾಬ್ಲಮ್ ಅದಾವ ನಿಮ್ಮ ಎಲ್ಲರಿಗಾಗಿನೂ ಇದು ಇವತ್ತು ನೋ ಕಾಂಟ್ಯಾಕ್ಟ್ ಒಳಗೆ ಯಾರಿದ್ದೀರಿ ಅವರಿಗಾಗಿದೆ Taro reading. ಸೊ ಇಲ್ಲೇ ಗೈಡೆನ್ಸ್ ನೋಡೋಣಂತ. ಮೂನಾಲಜಿ ಕಾರ್ಡಿಂದ, ಮೂನ್ಸ್ ಕಡೆಯಿಂದ, ಅಂದ್ರೆ ಮೂನ್ ಕಡೆಯಿಂದ, ಮೂನ್ಸ್ ಅಲ್ಲ ಒಂದೇ ಮೂನ್, ಮೂನ್ ಕಡೆಯಿಂದ ನಿಮ್ಗೆ ಏನು ಒಂದು ಮೆಸೇಜಸ್ ಬರ್ತಾವೋ, ಗೈಡೆನ್ಸಸ್ ಬರ್ತೈತಿ ಅಂತ ನೋಡೋಣಂತ. ಸೊ ಯಾವ ವ್ಯಕ್ತಿ ಜೊತೆಗೆ ನೀವು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಒಳಗದಿರಿ, ಆ ವ್ಯಕ್ತಿದ ಮೂರು ಸಲ ಹೆಸರು ಹೇಳ್ಕೊಂಡು ಅವ್ರ ಮುಖನ ಅಥವಾ ಅವ್ರ ಫೇಸ್ನ ನೀವು ವಿಜುವಲೈಸ್ ಮಾಡಿಕೊಳ್ಳ್ರಿ. Okay, so thank you for your love and support viewers and subscribers. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಭಾಳ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮಗೊಂದು ಬೂಸ್ಟಿಂಗ್ ಎನರ್ಜಿ ಬರ್ತೈತಿ. ನಾವು ಕಷ್ಟಪಟ್ಟು ನಮ್ಮದೆಲ್ಲ ಒಂದು ಬ್ಯುಸಿ ಲೈಫ್ ಒಳಗೆ ಇದಕ್ಕಾಗಿ ಒಂದು ಟೈಮ್ ಇಟ್ಟಿರ್ತೇವೆ ನಿಮಗಾಗಿ ಗೈಡೆನ್ಸ್ ಅಂದ. ಸೊ ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ, ಇಬ್ರಿಗೂ ಒಳ್ಳೇದದ. Okay, Nikitha tarot reading, Awaken Tarot with Nikitha, Kannada tarot reading, tarot card reading in Kannada, relationship reading, love relationship reading, love reading, ಏನೇ ಹುಡುಕ್ತಿದ್ರು, current feelings of your person ಏನೇ ಹುಡುಕ್ತಿದ್ರು ಅಂದ್ರೆ ನೀವು you are in the right place, ನಿಮ್ಗೆ ಇಲ್ಲೆಲ್ಲನೂ ಸಿಗ್ತಾ ಐತೆ. ಓಕೆ, ರೀಡಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ಅಮ್ಮನ್ನ ನೆನೆಸ್ಕೊಂಬಿಡೋಣಂತ. ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ. ಇವತ್ತು ಇವ ರೀಡಿಂಗಿಗೆ ನನ್ನ ವ್ಯೂವರ್ಸ್ ಏನು ಒಂದು ಗೈಡೆನ್ಸ್ ಕೊಡ್ಬೇಕಂತ ಮಾಡಿರಿ, ನಿಮ್ಮ ಆಶೀರ್ವಾದದಿಂದ ಅದು ಕರೆಕ್ಟಾಗಿ ಬರಲಿ. ಸೊ ನೋ ಕಾಂಟ್ಯಾಕ್ಟ್ ಒಳಗೆ ಯಾರ್ಯಾರು ಅದಿರಿ, ನಿಮ್ಮಿಬ್ಬರದ್ದು ಎನರ್ಜಿ ಫಸ್ಟ್ ಚೆಕ್ ಮಾಡಿಬಿಡೋಣ ಅಂತ. ನಿಮ್ಮ ಎನರ್ಜಿ ಹಂಗೈತಿ, ನಿಮ್ಮ ವ್ಯಕ್ತಿ ಎನರ್ಜಿ ಐತಿ ನೋ ಕಾಂಟ್ಯಾಕ್ಟ್ ಒಳಗೆ. ಇದು ನಿಮ್ಮ ಎನರ್ಜಿ, ಇದು ನಿಮ್ಮ ವ್ಯಕ್ತಿ ಎನರ್ಜಿ. ಓಕೆ, ಇದೇ no contact, no sorry no contact ಒಳಗಿದ್ದಿದ್ದು. So ಒಂದೊಂದು ಕಾರ್ಡ್ ಇದೆ. ನೀವು ಭಾಳ ಹೆದರ್ಕೊಂಡಿರಿ ಅನಿಸತಿ, ಅಂದ್ರೆ ನೀವು ಮುಂದೆ ಏನೋ ರಿಸ್ಕ್ ತೊಗೊಳಕ ಜೀವನದಾಗ ಹಂಗೆ ಹೆದರ್ಕೊಂಡಿರಿ. ನೆಕ್ಸ್ಟ್ ಯಾರ ಮೇಲೆ ಒಂದು ನಂಬಿಕೆ ಇರಲ್ಲ ಅಂತಾರಲ್ಲ ಹಂಗೆ, ಹಾಂ, ಆ ರೀತಿಯಾದಂಥ ಒಂದು ಎನರ್ಜಿ ಒಳಗೆ ನೀವು ಅದಿರಿ. ಭಾಳ ಖುಷಿ ಖುಷಿ ಇದ್ದಿರೋ ಸಣ್ಣ ಹುಡುಗರಂಗೆ ನೀವು ಇದ್ರಿ ಅಂದ್ರೆ, ಸಣ್ಣ ಹುಡುಗರು ಹೆಂಗೆ ಇರ್ತಾರಂದ್ರೆ ಬಿಂದಾಸ್ ಇರ್ತಾರೆ, ಯಾವ ಬಗ್ಗೆ ಯೋಚನೆ ಮಾಡಂಗೆ ಹಂಗೆ ಸಣ್ಣ ಹುಡುಗರು ಅಂದ್ರೆ ಹ್ಞೂ ಹಂಗಿದ್ದಾರೆ. ಈಗ ನೀವೇನು ಮಾಡಾಕತ್ತೀರಿ ಅಂದ್ರೆ ಭಾಳ ಯೋಚನೆ ಮಾಡಾಕತ್ತೀರಿ. ಏನೋ ಒಂದು ಸ್ಟೆಪ್ ಇಡ್ಬೇಕಂದ್ರೆ ಭಾಳ ಯೋಚನೆ ಮಾಡ್ತೀರಿ. ಅಂದ್ರೆ ಈಗ ಒಂದ ಮಾತಂದ್ರೆ ಯಾರು ನಿಮ್ಗೀಗ ಟ್ರಸ್ಟ್ ಮಾಡಕ್ಕೆ ನಿಮ್ಗೆ ಆಗಕತ್ತಿಲ್ಲ. ಜೀವನದಾಗ ನಾ ಯಾರು ನಂಬಕ ಇಲ್ಲ, ನಾ ಹೆಂಗೆ ನಂಬಲಿ ಅನ್ನೋದು ಒಂದು ನಿಮ್ಗೆ ಕ್ವಶನ್ ಬಂದೈತಿ. ಇಂಥ ಒಂದು ಪರಿಸ್ಥಿತಿ ಒಳಗೆ ನೋ ಕಾಂಟ್ಯಾಕ್ಟ್ ಒಳಗೆ ಬ ಯಾರ್ಯಾರು ಅದಿರಿ ಅವ್ರಿಗಿದೆ. ಓಕೆ, ಸೊ ನಿಮ್ಮ ವ್ಯಕ್ತಿ ಎನರ್ಜಿ ಹೆಂಗೈತಿ ಅಂತಂದ್ರೆ ಅಲ್ಲಿ ಏನೋ ಅವರು ಒಂದು ಆ್ಯಕ್ಷನ್ ತೊಗೊಳಕ್ಕಾಗತ್ತಿಲ್ಲ, ಅವ್ರ ಜೀವನದಾಗ ಏನೋ ಒಂದು ಕೆಲಸ ಮಾಡೋಕ್ಕಾಗತ್ತಿಲ್ಲ ಅವರಿಗೆ. ಹೊಸ ಹೊಸದು ಏನಾದರೂ ಒಂದು ಪ್ರಾಜೆಕ್ಟಿಗೆ ಹೋಗ್ಬೇಕು, ಹೊಸ ಯೋಚನೆಗಳು ಮಾಡಬೇಕು, ಅಥವಾ ನಿಮ್ಮನ್ನು ಬಿಟ್ಟು ಮೂವ್ ಆನ್ ಆಗಬೇಕು, ನೋ ಎಲ್ಲನೂ ಸ್ಟಾಪ್ ಆಗೈತೆ. ಅಲ್ಲಿನೂ ತಲೆ ಸತ್ಯಕ್ಕೆ ಅವ್ರದ್ದು ಓಡಾಕತ್ತಿಲ್ಲ, ಏನು ಯೋಚನೆಗಳು ಬರಾಕತ್ತಿಲ್ಲ ನಮ್ಮ ಮುಂದೆ ಏನೋ. ಯಾಕಂದ್ರೆ ನಿಮ್ಮ ವ್ಯಕ್ತಿ ಆ್ಯಕ್ಷನ್ ಓರಿಯೆಂಟೆಡ್ ಅದಾರ ಅವ್ರು. ಯಾವಾಗಲೂ ಒಂದು ಹೊಸತನ ಹುಡುಕ್ತಿರ್ತಾರೆ ಅನ್ನಿಸ್ತೈತಿ. ಈಗ ಅವ್ರಿಗೆ ಒಂಥರ ಮಂಪರ ಕವದತಿ ಅಂತ ಹೇಳ್ಬೋದಲ್ಲ, ಹ್ಞೂ ಒಮ್ಮೆ ಮಬ್ಬಾದಂಗೆ ಆಗ್ಯಾರ, ತಲೆ ಏನು ಓಡಾಕತ್ತಿಲ್ಲ. ಹ್ಞೂ ಆ ರೀತಿ ಆದಂಥ ಒಂದು ಎನರ್ಜಿ ಇಲ್ಲೇ ನಿಮ್ಮ ವ್ಯಕ್ತಿಗೆ ಐತಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಒಳಗೆ. ಸೊ ಇಬ್ರು ಇಲ್ಲೇ ಖುಷಿಯಾಗದಿರಿ ನೋ ಕಾಂಟ್ಯಾಕ್ಟ್ ಒಳಗಂತ ಹೇಳಕ್ಕೆ ಆಗಲ್ಲ. ಸೊ ನೋ ಕಾಂಟ್ಯಾಕ್ಟ್ ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ನಿಮ್ಮ ವ್ಯಕ್ತಿಯ ಭಾವನೆಗಳು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಒಳಗೆ ನಿಮಗೋಸ್ಕರ ನಿಮ್ಮ ಬಗ್ಗೆ ಭಾವನೆಗಳೇನದವು? Knight of Swords, the Emperor, Ten of Wands in reverse. Okay, so no contact situation ಒಳಗೆ ನಿಮ್ಮ ಬಗ್ಗೆ ಅವ್ರು ಏನು ಯೋಚನೆ ಮಾಡ್ತಾರೆ ಅಂದ್ರೆ, ಎಸ್ ನಿಮ್ಮ ಕಡೆ ಬರ್ಬೇಕಂತ ಯೋಚನೆ ಮಾಡ್ತಾರೆ. ಹ್ಞೂ ಕೆಲವೊಂದು ವಿಷಯಗಳನ್ನ ನಿಮ್ಮ ಜೊತೆಗೆ ಮಾತಾಡಬೇಕು, ಡಿಸ್ಕಸ್ ಮಾಡ್ಬೇಕಂತನೂ ಅಂತಾರೆ. ಬಟ್ ಅವ್ರಿಗೆ ಇಲ್ಲಿ ನೀವೇನು ಅನ್ಕೊಂತೀರೋ ಅನ್ನೋದು ಒಂದು ಭಯ ಐತಿ. ನೀವೆಲ್ಲ ರೂಢಾಗಿ ಮಾತಾಡ್ತಿರೋ, ನೀ ಅಂದ್ರೆ ಏನು ತಪ್ಪಾತು, ಹಿಂಗಾತು, ಹಂಗೆ ಮತ್ತೆಲ್ಲಾನು ಅದನ್ನು ನೀವು ಅಂತೀರೋ ಅಂತ ಅವರಿಗೆ ಒಂದು ಒಂದು ಸ್ವಲ್ಪ ಕಿರಿಕಿರಿ, ಅದು ಕಿರಿಕಿರಿ ಅಲ್ಲ, ಒಂದು ಸ್ವಲ್ಪ ಏನಂತೀರಿ ಹಿಂದೆ ಮುಂದೆ ನೋಡ್ತಾರಂತವಲ್ಲ ಮುಂದೆ ಮಾತಾಡಕ್ಕೆ ಬಂದು ಮಾತಾಡ್ಸ್ಕೊಳಕ್ಕೆ. ಯಾಕಂದ್ರೆ ಅವ್ರು ಹೆಂಗದಾರ ಅಂದ್ರೆ ಭಾಳ ಅಥಾರಿಟಿ ಇದಾರೆ, ಭಾಳ ಸ್ಟೇಟಸ್ ಅದಾರ. ಅವ್ರದ್ದು ಒಂದು ಜೀವನದಾಗ ಒಂದು ಸ್ಟೇಟಸ್ ಇರ್ಬೋದು ಅವರಿಗೆ, ನಿಮ್ಮ ವ್ಯಕ್ತಿಗೆ. ಹ್ಞೂ ಹಾಗಾಗಿ ಈಗ ನಿಮ್ಮ ನಿಮ್ಮ ಜೊತೆಗೆ ಮಾತಾಡಕ್ಕೆ ಬರಕ್ಕೆ ಒಂದು ಸ್ವಲ್ಪ ಅಲ್ಲೇ ಸ್ವಾಭಿಮಾನ ಅಡ್ಡ ಬರ್ತೈತಿ. ಸೊ ಇಲ್ಲಿ ಕೆಲವೊಬ್ರು ನನ್ನ ವ್ಯೂವರ್ಸ್ನು ಭಾಳ ಒಂದು ಒಳ್ಳೆ ಸ್ಟೇಟಸ್ನಾಗ ಇರ್ಬೋದು, ಹಾರ್ಡ್ ವರ್ಕ್ ಮಾಡಿ ನೀವೊಂದು ಜಗದಕ್ಕೆ ಬಂದಿರಿ ಅನ್ನಿಸ್ತೈತಿ, ನಿಮ್ಗೆ ಭಾಳ ಒಂದು ಮರ್ಯಾದೆ ಇರೋಂಥ ಒಂದು ವ್ಯಕ್ತಿನೂ ನೀವು ಆಗಿರ್ಬೋದು ಇಲ್ಲೇ. ಸೊ ಹಾಗಾಗಿನೂ ಇಲ್ಲೇ ಅವರು ಒಂದು ಸ್ವಲ್ಪ ವಿಚಾರ ಮಾಡ್ತಿದಾರ, ಹೆಂಗೆ ಮಾತಾಡಿಸ್ಬೇಕು ಅಥವಾ ಹೆಂಗೆ ಇದನ್ನು ಪುಟ್ ಫೋರ್ತ್ ಮಾಡಬೇಕು, ಕಾಂಟ್ಯಾಕ್ಟಿಗೆ ಹೆಂಗೆ ಬಂದ್ರೆ ನಾ ಹೆಂಗೆ ಅದಕ್ಕೊಂದು ಕರೆಕ್ಟಾಗಿ ಮಾತಾಡ್ಬೇಕಲ್ಲ, ಇಬ್ರಿಗೂ ಹರ್ಟ್ ಆಗಬಾರ್ದು, ಇಬ್ರು ಏನೋ ಅಲ್ಲಿ ಈಗೋ ಕ್ಲಾಶಸ್ ಆಗಬಾರ್ದು, ಆ ರೀತಿ ಆದಂಥದ್ದು. ಆಮೇಲೆ ಇದು ಮಾತಾಡಕತ್ತಿಲ್ಲ ಅಂದ್ರೆ ಭಾಳ ಬರ್ಡನ್ ಆಗಾಕತ್ತೈತೆ, ಅದನ್ನು ರಿಲೀಸ್ ಮಾಡ್ಕೋಬೇಕಂತಾರೆ ಅವ್ರು. ಹ್ಞೂ ಅಂದ್ರೆ ಎಲ್ಲ ಮೈ ಹಗುರು ಮಾಡ್ಕೋಬೇಕು, ಮನಸ್ಸು ಹಗುರು ಮಾಡ್ಕೋಬೇಕಂತಾರೆ. ಮನಸ್ಸು ವಜ್ಜಾಗೈತೆ ನಂದು, ಎಲ್ಲಾನು ನಿಮ್ಮ ಮುಂದೆ ಹೇಳ್ಕೋಬೇಕು. ನನಗಿದು ಅಂದರೆ ಹಿಂಗೆ ನನಗೆ ತಡ್ಕೊಳೋದು ಆಗಂಗಿಲ್ಲ, ನನ್ನ ಜೀವನದಾಗ ಇಷ್ಟೆಲ್ಲ ಅದಾವು, so I want to share with you. ಹ್ಞೂ ಯಾಕಂದ್ರೆ ಇಷ್ಟು ದಿನಾನು ಏನೋ ಮನಸ್ಸೊಳಗೆ ಇಟ್ಕೊಂಡು ಬಂದಾರ ಅನಿಸ್ತೈತಿ, ಕೆಲಸದೊಳಗೆ ಭಾಳ ಬಿಜಿ ಬಿಸಿನ ಅದಾರ ಅನಿಸ್ತೈತಿ ನಿಮ್ಮ ವ್ಯಕ್ತಿ. ಎಲ್ಲ ಜವಾಬ್ದಾರಿ ಅವರೇ ತೊಗೊಳಕತ್ತಿದ್ರು ಅನಿಸ್ತೈತಿ. ಈಗ ಅವರಿಗೆ ಹಂಚ್ಕೊಳಕ್ಕೆ ಯಾರು ಬೇಕಾ ಜವಾಬ್ದಾರಿಗಳನ್ನ, ಅಥವಾ ಹೇಳ್ಕೊಳಕ್ಕೆ ಒಬ್ರು ಬೇಕು ಹ್ಞೂ ಅಂತ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದಾರೆ. ಭಾಳ ಜನನ ಯೋಚನೆ ನಡ್ದೈತಿ, ಬಟ್ ಆ್ಯಕ್ಷನ್ಸ್ ಇಲ್ಲ. ಇಲ್ಲಿ ಸೋರ್ಸ್ ಕಾರ್ಡ್ ಬಂದಿರೋದ್ರಿಂದ ಯೋಚನೆ ನಡ್ದೈತಿ, ನಿಮ್ಮ ಹತ್ರ ಬರ್ಬೇಕು, ಮಾತಾಡ್ಬೇಕು, ಹ್ಞೂ ಆದಷ್ಟು ಲಘು ಅಂಥದ್ದು ಒಂದು ಟೈಮ್ ಬರಲಿ ಅಂತನ ಯೋಚನೆ ಮಾಡ್ತಿದಾರೆ ನಿಮ್ಮ ವ್ಯಕ್ತಿ.
ಸೊ ನೋ ಕಾಂಟ್ಯಾಕ್ಟಿಂದ ಕಾಂಟ್ಯಾಕ್ಟಿಗೆ ಬರ್ತಾ ಬರ್ತಾರಾ ಅಂತ ನೋಡೋಣ ಅಂತ. ನೋ ಬರ್ತಾರ, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡಿದ್ಮೇಲೆ ಬರ್ತಾರಾ? ಬರಕ್ಕೆ ಮನಸ್ಸು ಮಾಡ್ತಾರ. ಹ್ಞೂ ಓಕೆ, ಇಲ್ಲಿ ಎರಡು ರಿವರ್ಸಿಂದ ಬರೋದ್ರೆ ಪ್ರಾಕ್ಟಿಕಲಿ ವಿಚಾರ ಮಾಡಿಕೊಂಡು ಎಸ್ ಬರ್ತಾರ, ಯಾರು ಏನಾರ ಅಂದ್ಕೊಳ್ಳಿ ಅಂದ್ರೆ. ಬಟ್ ಈಗ ಸ್ಟಾರ್ಟಿಂಗ್ ಏನೈತಂದ್ರೆ ಅಲ್ಲಿ ಒಂದು ಸ್ವಲ್ಪ ಈ ರಿಲ್ ಈ ರಿಲೇಷನ್ಶಿಪ್ ಒಳಗೆ ನಿಮ್ಗೆ ಏನೈತಲ್ಲ, ಅಲ್ಲೊಂದಿಷ್ಟು ದೊಡ್ಡವ್ರು ಅಂತ ಅದಾರಲ್ಲೇ, ಹ್ಞೂ ಅವ್ರು ಹೇಳಿದ್ದನ್ನು ಕೇಳ್ಬೇಕಾಗ್ತತಿ. ಒಂದು ಸೊಸೈಟಿ ಒಂದು ಬಾಂಡಿಂಗ್ಸ್ ಇರ್ತಾವೆ, ಅದನ್ನು ಸ್ವಲ್ಪ ಕೇಳ್ಬೇಕಾಕತಿ. ಏನಂತೀರಿ, ಒಂದು ರೂ ರೂಲ್ಸ್ ರೆಗ್ಯುಲೇಷನ್, ಒಂದು ರಿಲೀಜಿಯಸ್ ಇರ್ಬೋದು, ಒಂದು ಸೊಸೈಟಿದು ಒಂದು ಕಟ್ಟಳೆಗಳಂತ ಅಂತ ಹೇಳ್ತೇವಲ್ಲ, ಅದನ್ನು ಇಲ್ಲಿ ಒಂದು ಸ್ವಲ್ಪ ಅವರು ಫಾಲೋ ಮಾಡ್ಬೇಕಾಗೈತೆ ಈಗ. ಸೊ ಅದನ್ನೆಲ್ಲ ಅವ್ರು ಮೀರಿ ನಿಮ್ಮ ಕಡೆ ಬರಬೇಕು, ಪ್ರಾಕ್ಟಿಕಲ್ ಆಗಿ ನಿಮ್ಮ ಜೊತೆಗೆ ಮಾತಾಡಬೇಕು ಅಂದ್ರೆ. ಆಮೇಲೆ ಎಲ್ಲರೂ ಏನೇನೋ ಹೇಳಿ ಹೇಳ್ಯಾರ ಅವರಿಗೆ ಹ್ಞೂ ಈ ರಿಲೇಷನ್ಶಿಪ್ ಬಗ್ಗೆ ನಾಲ್ಕು ಮಂದಿ ನಾಲ್ಕು ಥರ ಮಾತಾಡ್ಯಾರ. ಅದನ್ನೆಲ್ಲಾನು ಅವರು ಒಂದು ಆ್ಯಕ್ಷನ್ ತೊಗೋಬೇಕು ಅಂದಾಗ ಅವ್ರಿಗೆ ಯೋಚನೆ ಮಾಡೋಕೆ ಸ್ವಲ್ಪ ಟೈಮ್ ಬೇಕು. ಹಾಗಾಗಿ ಈಗ ಸದ್ಯಕ್ಕೆ ಬರ್ತಾರ ಅಂದರೆ ಈಗ ಸದ್ಯಕ್ಕೆ ಬರೋಂಗಿಲ್ಲ. Five five days five days maximum five days ಒಳಗೆ ಅವ್ರ ಕಡೆಯಿಂದ ನಿಮ್ಗೆ ಏನಾದರೂ ಒಂದು ಫೈವ್ ಫೈವ್ ನಂಬರ್ ಭಾಳ ರಿಫ್ಲೆಕ್ಟ್ ಆಗೈತಿಲ್ಲ. So five days maximum five days. ಇಲ್ಲಿ ಅಂದ್ರೆ ಮ್ಯಾಕ್ಸಿಮಮ್ ಹೇಳಾಕತ್ತೀನಿ ಅಂದ್ರೆ ಇಲ್ಲಿ ನಾ ಇವ್ ಯಾವಾಗ ನೋಡ್ತಿರಲ್ಲ ಈ ರೀಡಿಂಗ್, ಫೈವ್ ಮಿನಿಟ್ಸ್ ಇರ್ಬೋದು, ಫೈವ್ ಅವರ್ಸ್ ಇರ್ಬೋದು, ಟ್ವೆಂಟಿ ತ್ರೀ ಅವರ್ಸ್ ಇರ್ಬೋದು. ಹಂಗೆ ಮ್ಯಾಕ್ಸಿಮಮ್ ಫೈವ್ ಡೇಸ್ ಒಳಗೆ ನಿಮ್ಗೆ ಏನಾದರೂ ಒಂದು ಅವ್ರ ಕಡೆಯಿಂದ ಒಂದು ಮೆಸೇಜ್, ಒಂದು ಏನಾದರೂ ಒಂದು ಗೆಸ್ಚರ್ ನಿಮಗೆ ಗೊತ್ತಾಗ್ತತಿ, ಅಂದ್ರೆ ಬಂದ ಬರ್ತೈತಿ. ಓಕೆ, ಸೊ ಇದು ಟ್ಯಾರೋದಿಂದ ನೋಡಿದ್ದಾತು. ಈಗ ಮೊನಾಲಜಿಯಿಂದ ಏನು ಬರ್ತೈತಿ ಅಂತ ನೋಡೋಣ ಅಂತ, ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಒಳಗೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿವರೆಗೂ ನೋಡ್ಕೊಂಡು ಯಾರು ನೋಡ್ತಿದ್ದೀರಿ ಎಲ್ಲರೂ. Luck is on your side. So ಇದು ರಿಲೇಷನ್ಶಿಪ್ಪಿಗೆ ಏನೈತಲ್ಲ, ಸ್ವಲ್ಪ ಒಂದು ಲಕ್ ನಿಮ್ಮ ಕಡೆ. ನೀವೆಲ್ಲ ಹೋಪ್ ಹೋಪ್ ಕಳ್ಕೊಂಬಿಟ್ಟಿದ್ರಿ ಅಂದ್ರೆ ಕಾಂಟ್ಯಾಕ್ಟಿಗೆ ಬರಲ್ಲ ಅಥವಾ ಅವ್ರು ನನಗೆ ಏನೂ ಮಾತಾಡ್ಸಲ್ಲ. ಹ್ಞೂ so luck is on your side, ಸ್ವಲ್ಪ ಹೋಪ್ ಕಳ್ಕೊಬೇಡ್ರಿ ಅಂತ. ಹ್ಞೂ it time to take action. ಆಗೇನು ಹೇಳಿದೆ, ಆ್ಯಕ್ಷನ್ ತೊಗೊಳಕ್ಕೆ ಸ್ವಲ್ಪ ವಿಚಾರ ಮಾಡ್ತದಾರ ನಿಮ್ಮ ವ್ಯಕ್ತಿಯಿಂದ. ಸೊ ಇಲ್ಲೇ ಆ್ಯಕ್ಷನ್ ತೊಗೊಳಂತ ಒಂದು ಟೈಮ್ ಬಂದತ್ತೀಗ, ಅಂದ್ರೆ ಒಂದು ಹೈ ಟೈಮ್ ಅಂತ ಹೇಳ್ತೇವಲ್ಲ. ಈಗ ಆ್ಯಕ್ಷನ್ ತೊಗೊಳ್ಳಿಲ್ಲ ಅಂದ್ರೆ ಏನು ನಡೆಯಂಗಿಲ್ಲ, ಸುಮ್ಮನೆ ಕುಂತ್ರೆ ನಡೆಯಂಗಿಲ್ಲ ಅಂತೇವಲ್ಲ, ಆ ರೀತಿಯಾದಂಥ ಒಂದು. ಸೊ ಆ್ಯಕ್ಷನ್ ತೊಗೊಂತಾರ ಹೇಳಿದ್ನಲ್ಲ, ಸ್ವಲ್ಪ ಅವರಿಗೆ ಅವರಾಗಿ ಅವ್ರು ಬರಾಕ ನೀವು ಟೈಮ್ ಕೊಡ್ಬೇಕು ಅವ್ರಿಗೆ. ಅವರಾಗಿ ವಿಚಾರಗಳನ್ನ ತಾವ ಸ್ವಲ್ಪ ಸಮಾಧಾನ ಆಗಿ. ಹ್ಞೂ Luck is on our our side ಅಂತ ಇಲ್ಲಿ ಕ್ಲೇಮ್ ಮಾಡ್ಕೊಳ್ರಿ. ಹ್ಞೂ let's let us ಅಂತ ಬರಿಬೇಕು. ಅಂದ್ರೆ ನೀವು ಆ್ಯಕ್ಷನ್ ತೊಗೋಬೇಕು, ಅವರೇ ಆ್ಯಕ್ಷನ್ ತೊಗೋಬೇಕು. ಅಂದ್ರೆ ಆ್ಯಕ್ಷನ್ ತೊಗೋಬೇಕಂದ್ರೆ ಹೋಗಿ ನಾವು ಮಾತಾಡ್ಸ್ಲನ್ರಿ ಹಂಗಲ್ಲ, ಅವರು ನೀವು ಮಾತಾಡ್ಸೋಕೆ ಬಂದಾಗ ನೀವು ಅದು ಕರೆಕ್ಟಾಗಿ ರೆಸ್ಪಾಂಡ್ ಮಾಡಬೇಕು, ಅದು ಒಂದು action. Okay, you are very close to achieve your goals. ಅವ್ರಿಗೆ ಕಾಂಗ್ರ್ಯಾಚುಲೇಷನ್ಸ್ ಎಲ್ಲರಿಗೂ. ಅಂದ್ರೆ ಯಾರ್ಯಾರು ನೋ ಕಾಂಟ್ಯಾಕ್ಟ್ ಅದಿರಿ, ಕಾಂಟ್ಯಾಕ್ಟ್ ಬರೋಕೆ ಇದು ನಿಮ್ದು ಟೈಮ್ ಹತ್ತಿರ ಬರ್ತೈತಿ. ಲಾಂಗ್ ಟರ್ಮ್ ಒಳಗೆ ಯಾರು ನೋ ನೋ ಕಾಂಟ್ಯಾಕ್ಟ್ ಇದ್ರಿ ಅಂದ್ರೆ you are your ನಿಮ್ಮ ಗೋಲ್ ಏನದಾವಲ್ಲ ಭಾಳ ಕ್ಲೋಸ್ ಅದಾವ. ಓಕೆ, ಸೊ ಹೋಪ್ಸ್ ಕಳ್ಕೊಬೇಡ್ರಿ ಅಂತ ಬಂದಿತ್ತಿಲ್ಲ. ಆಲ್ರೆಡಿ ನಾ ಹೋಪ್ಸ್ ಕಳ್ಕೊಂಬಿಟ್ಟೇನಿ, ಇದು ಆಗಂಗಿಲ್ಲ ಅಂತಂದ್ರೆ ಹೋಪ್ಸ್ ಕಳ್ಕೊಬೇಡ್ರಿ. ಸೊ ಮೆಡಿಟೇಷನ್ ಮಾಡಿರಿ, ಸ್ವಲ್ಪ ಸಮಾಧಾನದಾಗೆ ವಿಚಾರ ಮಾಡಿರಿ, ಸಾಕಿಷ್ಟ. ಯಾಕಂದ್ರೆ ಚಲೋನ ಬಂದವು ಕಾರ್ಡ, ಕರೆಕ್ಟ್ ಬಂದವೆಲ್ಲನ. ಹ್ಞೂ ಸೊ ಇಲ್ಲಿ ಏನು ನೀವು ಕ್ಲೇಮ್ ಮಾಡ್ಕೊತೀರಿ ಅಂದ್ರೆ thank you universe ಅಂತ ಬರೀರಿ ಇಲ್ಲಿ. ಯಾಕಂದ್ರೆ ನಿಮ್ದು ಏನು ಮ್ಯಾನಿಫೆಸ್ಟ್ ಮಾಡಕತ್ತೀರಿ ಅದು ಆಗ್ತಾ ಐತಿ ಕೆಲಸ. ಸೊ thank you universe ಅಂತ ಬರೀರಿ, thank you God, thank you. ನೀವು ಯಾರಿಗೆ ಇಷ್ಟು ದಿನ ಬೇಡ್ಕೊಂಡಿರಿ ಏನು ಮಾಡ್ಕೊಂಡಿಲ್ಲ ಅದನ್ನು ಅಲ್ಲೊಂದು thanks ಹೇಳ್ರಿ ಇಲ್ಲಿ. ನಿಮ್ದು ಕೆಲಸ ಆಗಕ್ಕೆ ಬಂದೈತಿ ಅದಕ್ಕೆ. ಓಕೆ, ಈಗ ಆಗಲ್ಲ ಅಂತ ಹೇಳೇನಿ, ಬೇರೆವು ನೋಡಿರಿ. ನಿಮಗೆ ಯಾವ್ದು ಸೂಟಬಲ್ ಅನಿಸ್ತತಿ ನಿಮ್ಮ ಸಿಚುವೇಶನ್ಗೆ ಅದನ್ನು ನೀವು ಇಲ್ಲಿ ಕ್ಲೇಮ್ ಮಾಡಿಕೊಳ್ಳಿರಿ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೊಸ ಚಾನಲ್ ಮಾಡೀನಿ. ಸೊ ಇಲ್ಲೊಂದು ಕೈಯಾಗ ಬ್ರಾಸ್ಲೆಟ್ ಹಾಕ್ಕೊಂಡೇನಿ. ಸೊ ಇದ್ರ ಬಗ್ಗೆ ಹೇಳ್ತೀನಿ ನಾನು, ಅದು ಆ ವಿಡಿಯೋದಾಗ ಇಲ್ಲಿ ಹೇಳಕ್ಕೆ ಬರಲ್ಲ. ಓಕೆ, ಆ ವಿಡಿಯೋದಾಗ ಹೇಳ್ತೀನಿ. ಓಕೆ, ನಿಮ್ಮದು ಓರಾ ಕ್ಲೀನಿಂಗ್ ಅಥವಾ ಓರಾ ಒಂದು ಸ್ಟ್ರಾಂಗ್ ಮಾಡುವಂಥ ಒಂದು ಬ್ರಾಸ್ಲೆಟ್ ಇದೆ. ಸೊ ಅದನ್ನು ನಿಮ್ಗೆ ಅಲ್ಲಿ ಆ ಅಲ್ಲಿ ಹೇಳ್ತಾನೆ, ಇಲ್ಲಿ ಹೇಳಕ್ಕೆ ಬರಂಗಿಲ್ಲ, ಯಾಕಂದ್ರೆ ಇದು ನಾರ್ಮಲ್ ನಮ್ಮ ಬೀಡ್ಸ್ ಗೀಡ್ಸ್ ಅಲ್ಲಿದೆ. ಹ್ಞೂ ಸೊ ಅದ್ರ ಹೆಸರು Awaken Health with Nikitha, Awaken Tarot with Nikitha ಆಯ್ತಲ್ಲ, ಇಲ್ಲೇ ಟ್ಯಾರೋ ತೆಗೆದು ಹೆಲ್ತ್ ಹಾಕೇನಿ, ಈಸಿ ಆಗಲಿ ನಿಮಗೆ ಫೈಂಡ್ ಮಾಡೋಕ್ಕಂತ. ಅಲ್ಲಿ ಆಲ್ರೆಡಿ ಒಂದಿಷ್ಟು ಶಾರ್ಟ್ಸ್ ಹಾಕೇನಿ, ಸ್ಟ್ರೆಸ್ ಅಂದ್ರೆ ಏನು ಅಂತ ಅಲ್ಲೊಂದು ಸ್ವಲ್ಪ ಹಾಕೇನಿ, ನೋಡ್ರಿ, ಅದ್ರ ಬಗ್ಗೆ ತಿಳ್ಕೊಳ್ರಿ. ಹ್ಞೂ ಸೊ ನಿಮ್ಮ ಒಂದು ಡಿಸೈರ್ ಯಂತ್ರ ಅದು ಹೇಳೋದು ಮರ್ತೆ. ನಿಮ್ಮ ನಿಮ್ಮ ಜೀವನಕ್ಕೊಂದು ಏನೋ ಒಂದು ಕೆಲಸ ಆಗ್ಬೇಕಿರ್ತಲ್ಲ, ಅದೊಂದು ಡಿಸೈರ್ ಯಂತ್ರ ಮಾಡ್ಕೊಡ, ನ್ಯೂಮರಾಲಜಿಕಲ್ ಯಂತ್ರ ಮಾಡ್ಕೊಡಕ್ಕೆ ಕೊಡ್ತಿದ್ದೇವೆ. ಸೊ ಅದನ್ನು ಯಾರಿಗೆ ಬೇಕಂತೀರಿ ಅವರು ಅದನ್ನು ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ ಕೇಳ್ಕೊಬೋದು. ಓಕೆ, ಪರ್ಸ್ನಲ್ ಪರ್ಸ್ನಲ್ ಯಂತ್ರ ಅಥವಾ ನಿಮ್ಮ ಡಿಸೈರ್ಡ್ ಯಂತ್ರ, ನಿಮ್ಗೆ ಒಂದು ಏನೋ ಕೆಲಸ ಆಗ್ಬೇಕಾಕೈತಿ, ನನಗೆ ಅದಕ್ಕೊಂದು ಏನಾರು ಯಂತ್ರ ಕೊಡ್ರಿ ಅಂದ್ರೆ ಎಸ್ ಅಲ್ಲಿ ಕೊಡಲಾಗುತ್ತದೆ. ಅದನ್ನು ನೀವು ವಾಟ್ಸಪ್ನಾಗ ಮೆಸೇಜ್ ಮಾಡಿರಿ. So guidance from universe, universe messages, detoxification. Okay, ನಿಮ್ಮ ಕೆಲಸ ಆಗಕ್ಕೆ ಬಂದೈತಿ, ಇಲ್ಲಿ ನೀವು ಕ್ಲಿಯರ್ ಇರಬೇಕು. ನಿಮ್ಗೆಲ್ಲ ಬಾಡಿ, ಮೈಂಡ್, ಸೋಲ್ ಎಲ್ಲನೂ ಕ್ಲೀನ್ ಮಾಡ್ಕೊಳ್ರಿ. ಎಲ್ಲ ಕ್ಲಟರ್ ಅಂತ ಹೇಳ್ತೇವಲ್ಲ ನಾವು, ಎಲ್ಲ ಬ್ಯಾಡಾಗಿದ್ದ ಕಸನ ಹೊರಗೆ ಹಾಕಿ ಮತ್ತು ಹೊಸ ಒಂದು ನಿಮ್ಮ ಒಂದು ಜರ್ನಿ ಈ ವ್ಯಕ್ತಿ ಜೊತೆಗೆ ಮಾಡೋಕೆ ರೆಡಿ ಆಗ್ರಿ ಅಂತ ಇಲ್ಲಿ ಬಂದತ್ತಿ ನೋಡ್ರಿ. ಸೆವೆಂಟಿ ಸಿಕ್ಸ್ ಬಂದೈತಿ, ಸೆವೆಂಟಿ ಸಿಕ್ಸ್ ಅವರ್ಸ್ ಇರ್ಬೋದು, thirteen hours, four number.
ಆಪ್ಟಿಮಿಸಮ್. ಸೊ ಎಲ್ಲದ್ರಾಗೂ ಒಂದು ಒಳ್ಳೇದು ಕಾಣ್ರಿ. ಹಂಗಂದ್ರೆ ಅರ್ಥ ಎಲ್ಲದ್ರಾಗೂ ಒಳ್ಳೇದು ಕಾಣ್ರಿ. ಎಂಥ ಸಿಚುವೇಶನ್ ಇದ್ರೂ ಅದ್ರೊಳಗೆ ನಾನು ಒಳ್ಳೇದು ಹುಡುಕ್ತೀನಿ ಅನ್ನೋ ಒಂದು ಮೈಂಡ್ಸೆಟ್ ಇಟ್ಕೊಳ್ರಿ ಅಂತ ನಿಮಗೆ ಬಂದಿರೋದು. So ten number is important, four ನ forty six is num important, one number, ten number, thirty three ಬಂತು. ಸೊ ಇಲ್ಲಿ ನೀವು ಎಕ್ಸಿಕ್ಯೂಷನ್ ಮಾಡಲಿ, ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಟೇಕ್ ಆ್ಯಕ್ಷನ್ ಅಂತ ಬಂತಲ್ಲ ಇಲ್ಲೇ. ಸೊ ಅದಕ್ಕೆ ತಕ್ಕಂಗೆ ಇಲ್ಲಿ ಮಾಸ್ಟರ್ ನಂಬರ್ ಇದೆ, thirty three number, divine guidance ಬಂತ. Trust the universe, trust the ನೀವೇನು ನೀವೇನು ಕೆಲಸ ಮಾಡಕತ್ತೀರಿ ನಿಮ್ಮ ಇಂಟ್ಯೂಷನ್ಸನ್ನ ಟ್ರಸ್ಟ್ ಮಾಡ್ಕೊಳ್ರಿ. ಓಕೆ, ಸಾರಿ, ಲಕ್ ಇಲ್ಲಿ ಬಂದಿದೆ ಇದೆ. ಹ್ಞೂ, ಟೇಕ್ ಆ್ಯಕ್ಷನ್ಸ್. ಹ್ಞೂ ಹ್ಞೂ ಈಗ ಆ್ಯಕ್ಷನ್ ಮಾಡೋದು ಇಷ್ಟೆಲ್ಲ ಒಂದು ಹಾ ಏನಂತೀರಿ, ಒಂದು ವಿಚಾರ ಮಾಡಿದ್ರಿ, ಹಂಗೆ ಹಿಂಗೆಲ್ಲ ನಿಮ್ದು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ರಿ ಅಂತ ಇಟ್ಕೊಳ್ಳೋಣ. ನಿಮ್ಮದು ಒಂದು ಈ ರಿಲೇಷನ್ಶಿಪ್ ಒಳಗೆ ನೋ ಕಾಂಟ್ಯಾಕ್ಟ್ ಒಳಗೆ ಯಾರದಿರಿ ಆ ಪರಿಸ್ಥಿತಿ ಒಳಗೆ. ಸೊ ಅದನ್ನೀಗ ನೀವು ಕಾರ್ಯರೂಪಕ್ಕೆ ತರುವಂಥದ್ದು ಒಂದು ಟೈಮ್ ಇದೀಗ. Okay, so be ready for the next actions ಅಥವಾ ನೆಕ್ಸ್ಟ್ ನಿಮ್ಮ ಕಮ್ಮಿಂಗ್ ಜೀವನದಾಗ ಏನು ಬರ್ತೈತಲ್ಲ ಅದಕ್ಕೆ ನೀವು ರೆಡಿ ಇರ್ರಿ ಅಂತ ಇಲ್ಲಿ ಬಂದೈತಿ. ಸೊ ಬ್ಯೂಟಿಫುಲ್ ಇದೆ. ಸೊ ತರ್ಟಿ ತ್ರೀ ನಂಬರ್ ನೀವು ಇಲ್ಲೇ ಕ್ಲೇಮ್ ಮಾಡ್ಕೋಬೋದು. So this is a reading for today. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರಿಗಾರ ಹೆಲ್ಪ್ಫುಲ್ ಆಕತಿ ಅಂದ್ರೆ ಅವ್ರಿಗೆ ಶೇರ್ ಮಾಡಿರಿ, ಹ್ಞೂ ಕಮೆಂಟ್ ಮಾಡಿರಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. Okay, so thank you for being with me. Awaken Tarot with Nikitha. ನಿಮಗೆ ಇಲ್ಲಿ ದಿನಾನು ಕನ್ನಡ ಒಳಗೆ ಟ್ಯಾರೋ ಗೈಡೆನ್ಸ್ ಸಿಗ್ತೈತಿ, ರೀಡಿಂಗ್ ಸಿಗ್ತೈತಿ, ಟಿಪ್ಸ್ ಸಿಗ್ತದವು, ಮೆಸೇಜಸ್ ಸಿಗ್ತೈತಿ. ಸೊ ಎಲ್ಲನೂ ತಿಳ್ಕೊಳ್ರಿ, ಮಾಡಿರಿ. ಇಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಡಿಸಿಷನ್ ಮಾಡ್ಕೊಳ್ರಿ. ಸೊ ಅದು ಗೊತ್ತು ನಿಮಗೆಲ್ಲರಿಗೂ. ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ವಾಟ್ಸಪ್ಪಿಗೆ ಮೆಸೇಜ್ ಯಾರು ಮಾಡಂಗಿಲ್ಲ, ಎಲ್ಲರೂ ಕಾಲ ಮಾಡ್ತೀರಿ, ನಾ ಎತ್ತಾನೆ ಆಬ್ವಿಯಸ್ಲಿ. ಓಕೆ, ಹಾಂ, ನೋ ಪ್ರಾಬ್ಲಮ್. ಸೊ ಮತ್ತು ನಾಳೆ ಒಂದು ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy always. Thank you.